ರಾತ್ರಿ ಮನುಷ್ಯರ ಸದ್ದಡಗುವ ಹೊತ್ತಿನಲ್ಲಿ ಆ ಮನೆಯ ಕೊಟ್ಟಿಗೆಯಲ್ಲಿದ್ದ ಮೇಕೆಗಳು ವಿಶ್ರಾಂತಿಗೆ ಜಾರಿದ್ದವು. ಈ ಪೈಕಿ ಇನ್ನೇನು ನಿದ್ರೆಗೆ ಜಾರಲಿದ್ದ ಮೇಕೆಯೊಂದು ಏನೋ ಶಬ್ದ ಬಂದಂತಾಗಿ ತಿರುಗಿ ನೋಡಿದರೆ ಕೊಟ್ಟಿಗೆ ಸೆರೆಯಿಂದ ಚಿರತೆಯೊಂದು ಒಳನುಗ್ಗಲು ಪ್ರಯತ್ನಿಸುತ್ತಿತ್ತು. ಅಪಾಯದ ಸುಳಿವರಿತ ಮೇಕೆ ದಡಕ್ಕನೆ ಎದ್ದು ನಿಂತಿತ್ತು. ಚಿರತೆ ರಾಯ ಕಾಲಹರಣ ಮಾಡದೆ ಮೇಕೆಯ ಮೇಲೆ ಎರಿಗೆಯೇ ಬಿಟ್ಟ. ಕುತ್ತಿಗೆಯನ್ನು ಕಚ್ಚಿ ಹಿಡಿದು ರಕ್ತ ಹೀರಲು ಸಜ್ಜಾಗುತ್ತಿದ್ದಂತೆ ಹೊರಗೆ ನಾಯಿಗಳು ಬೊಗಳುತ್ತಿದ್ದವು. ಇದು ಪಿರಿಯಾಪಟ್ಟಣ ಸಮೀಪದ ಕಂಪಲಾಪುರದ ಬಸಲಾಪುರ ಎಂಬಲ್ಲಿ ಭಾನುವಾರ ರಾತ್ರಿ ಸಿಸಿಟಿವಿಯಲ್ಲಿ ಸೆರೆಯಾದ ದೃಶ್ಯ. ಮಧ್ಯರಾತ್ರಿ ಹನ್ನೆರಡು ಐವತ್ತರ ಸುಮಾರಿಗೆ ಮಹೇಶ್ ಎಂಬರ ಕೊಟ್ಟಿಗೆಗೆ ಚಿರತೆ ದಾಳಿ ನಡೆಸಿದೆ. ನಾಯಿಗಳ ಶಬ್ದ ಕೇಳಿ ತಕ್ಷಣ ಎದ್ದು ಬಂದ ಮಹೇಶ್ ಅವರ ಪುತ್ರ ಹೇಮಂತ್ ಚಿರತೆಯು ಮೇಕೆಯನ್ನು ಗಾಯಗೊಳಿಸಿ ಪರಾರಿಯಾಗುತ್ತಿದ್ದ ದೃಶ್ಯವನ್ನು ನೋಡಿದ್ದಾರೆ. ಆದರೆ ಈ ಸಮಸ್ಯೆ ಬಗ್ಗೆ ಅರಣ್ಯ ಇಲಾಖೆಗೆ ಫೋನ್ ಮಾಡಿದರೂ ಅತ್ತಲಿಂದ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ ಎಂದು ಮನೆಯವರು ಅಳಲು ತೋಡಿಕೊಂಡಿದ್ದಾರೆ.